ಹಲೋ, ನಾನು ಹೊರಗಡೆ ಇದ್ದೀನಿ, ಪದೇ ಪದೇ ಕಾಲ್ ಮಾಡಬೇಡಿ.
ಯಾಕೋ ಕಟ್ ಮಾಡಿದೆ? Hey guys, welcome back to SannuMunnu YouTube channel. Guys, Munnu ನನಗೆ ರೀಸೆಂಟಾಗಿ ಒಂದು ಪ್ರ್ಯಾಂಕ್ ಮಾಡಿದರು. ಸೊ ಅದಕ್ಕೆ ರಿವೆಂಜ್ ತೆಗಿಲೇಬೇಕು ಅಂತ ಇವಾಗ ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಲೈವ್ ಆಗಿ ಪ್ರ್ಯಾಂಕ್ ಮಾಡಿದರೆ ಅವರು ಕಂಡುಹಿಡಿದು ಬಿಡ್ತಾರೆ ನಾನು ಪ್ರ್ಯಾಂಕ್ ಮಾಡ್ತಿದ್ದೀನಿ ಅಂತ. ಸೊ ಅದಕ್ಕೋಸ್ಕರ ಕಾಲ್ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಕಾಲಲ್ಲಿ ಗೊತ್ತಾಗಲ್ಲ, ಯಾಕಂದರೆ ಅವರಿಗೆ ತುಂಬ ಕಾಲ್ ಬರ್ತಾ ಇರುತ್ತೆ. ಸೊ ವಾಯ್ಸ್ ಕಂಡುಹಿಡಿಯಲ್ಲ ಅಂತ ಅನಿಸುತ್ತೆ. ಬನ್ನಿ ನೋಡೋಣ.
ಹಲೋ.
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 ಹಲೋ, ಮಂಜುನ ಮಾತಾಡ್ತಿರೋದು?
ಯಾರಿದು?
ಮಂಜುನ ಮಾತಾಡ್ತಿರೋದು. ಹಲೋ.
ಹಲೋ.
ಕೇಳಿಸ್ತಿದ್ಯಾ?
ಹಲೋ, ಯಾರಿದು?
ಯಾರು ಅಂತ ಇನ್ನೂ ಗೊತ್ತಾಗಿಲ್ವಾ?
ಕಟ್ ಕಟ್ ಕೇಳಿಸ್ತಿದೆ ನಿಮ್ಮ ವಾಯ್ಸು. ಹೇಳಿ, ಯಾರಂತ ಗೊತ್ತಾಗ್ತಾ ಇಲ್ಲ.
ನೆನಪು ಮಾಡ್ಕೋ, ಗೊತ್ತಾಗುತ್ತೆ.
ಏನು?
ನೆನಪು ಮಾಡ್ಕೋ, ಗೊತ್ತಾಗುತ್ತೆ.
ಯಾರಿದು? ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಯಾರಂತ. ನನಗೆ ಈ ತರ ರೆಸ್ಪೆಕ್ಟ್ ಕೊಡದೆ ಮಾತಾಡದೆ ಇರೋರು ಯಾರು ಪರಿಚಯ ಕೂಡ ಇಲ್ಲ ಹುಡುಗಿರಲ್ಲಿ. ಯಾರಂತ ಗೊತ್ತಾಗಿಲ್ಲ.
ಸಾಕು ಸಾಕು, ನಿಲ್ಸು. ನಿಂಗೆ ಯಾರು ಅಂತ ಗೊತ್ತು, ಆದ್ರೂ ನೀನು ಹೇಳ್ತಿಲ್ಲಲ್ಲ.
ಯಾರಂತ ಗೊತ್ತಾ?
ಗೊತ್ತು ನಿಂಗೆ.
ನನಗ್ ನೀವ್ ಯಾರಂತ ಗೊತ್ತಿಲ್ಲ ಅಂತಾನೆ ಹೇಳ್ತಾ ಇದ್ದೀನಲ್ವಾ? ಯಾರಂತ ಗೊತ್ತಿಲ್ಲ, ಯಾರು ಹೇಳಿ?
ನಿಂಗೆ ವಾಯ್ಸ್ ಗೊತ್ತಾದ್ರೂ ನೀನು ಹೇಳ್ತಿಲ್ಲ ಅಲ್ವಾ?
ನನಗ್ ಯಾರಂತ ಗೊತ್ತಾಗ್ತಾ ಇಲ್ಲ. ಏ, ನನ್ಗೊಂದ್ ಸ್ವಲ್ಪ ಕೆಲ್ಸ ಇದೆ, ಒಂದ್ ನಿಮಿಷ ಇರಿ.
ಹಲೋ ಹಲೋ, ನೋಡಿ ಗೈಸ್, ಕಟ್ಟೆ ಮಾಡಿದ್ರು. ಎಗೇನ್ ಎಗೇನ್ ಮಾಡೋಣ ಇರಿ. ಅಪ್ಪ, ನಂಗೆ ಎಷ್ಟು ಕಷ್ಟ ಆಗ್ತಿದೆ ಈ ವಾಯ್ಸ್ ಚೇಂಜ್ ಮಾಡಿ ಮಾತಾಡೋಕ್ಕೆ. ಟವಲ್ ಹಿಡ್ಕೊಂಡು ಮಾತಾಡ್ತಿದ್ದೀನಿ ಗೈಸ್. ಇನ್ನೊಂದ್ಸರಿ ಮಾಡ್ತೀನಿ ನೋಡೋಣ.
Your call has been forwarded to voicemail. The person you're trying to reach.
ನೋಡಿ ಗೈಸ್, ಪಿಕ್ಕೇ ಮಾಡ್ತಿಲ್ಲ. ಅಯ್ಯೋ, ಇನ್ನೊಂದ್ಸರಿ ಮಾಡ್ತೀನಿ.
ಹಲೋ, ನಾನು ಹೊರಗಡೆ ಇದ್ದೀನಿ, ಪದೇ ಪದೇ ಕಾಲ್ ಮಾಡಬೇಡಿ.
ಯಾಕೋ ಕಟ್ ಮಾಡಿದೆ?
ಹಲೋ.
ಯಾಕೆ ಕಟ್ ಮಾಡಿದೆ?
ನೀವ್ ಯಾರಂತ ನನಗ್ ಗೊತ್ತಿಲ್ಲ.
ಹೋಗ್ಲಿ, ನನ್ನ ವಿಷಯ ಸನ್ನುಗೆ ಗೊತ್ತಾ?
ಆ?
ನನ್ನ ವಿಷಯ ಸನ್ನುಗೆ ಗೊತ್ತಾ?
ನೀವ್ ಯಾರಂತ ನನಗ್ ಗೊತ್ತಾಗ್ತಿಲ್ಲ, ಯಾರು ಹೇಳಿ ಫಸ್ಟ್.
ಅದೆಲ್ಲ ನೀನು ಎಲ್ಲೇ ಹೇಳ್ತೀಯ ಅಲ್ವಾ ಅವಳಿಗೆ?
ಆ?
ಹೇಳಿದ್ರೆ ಬಿಟ್ಟು ಹೋಗ್ತಾಳೆ ಅಂತ.
ನನಗ್ ಈ ತರ ಗೊತ್ತಿಲ್ಲ, ಯಾರೋ ಕಾಲ್ ಮಾಡಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಹಂಗೆ ಲೈನಲ್ಲಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया।
ಹಲೋ.
ಹಲೋ.
ಹೇಳಿ ಹೇಳಿ, ಯಾರು ಹೇಳಿ?
ನನಗಂತ ಟೈಮ್ ಕೊಟ್ಟು ಮಾತಾಡೋಕ್ಕಾಗಲ್ವಾ ನಿಂಗೆ?
ನಿಮ್ ವಾಯ್ಸ್ ಬ್ರೇಕ್ ಆಗ್ತಿದೆ ಮತ್ತೆ ನನಗೆ ಇದ್ ಮಾಡ್ಬೇಡಿ, ತಲೆ ಕೆಡಿಸ್ಬೇಡಿ. ಯಾರ ನಿಮ್ ಹೆಸರು?
ಎಲ್ಲಿದ್ಯಾ ನೀನು? ಹಾಂ, ಇನ್ನು ವಿಧಾನಸೌಧದಲ್ಲೇ work ಮಾಡ್ತಾ ಇದೀಯಾ?
ಹೌದು, ನಾನು ವಿಧಾನಸೌಧದಲ್ಲಿ work ಮಾಡ್ತಿರೋದು. ಯಾರು ಹೇಳಿ ನೀವು?
ಗೈಸ್, ಮ್ಯೂಟ್ ಮಾಡಿದ್ದೀನಿ, ಬೈತಾ ಇದ್ದಾರೆ ಇವರು.
ನಮ್ಮ ಆಫೀಸ್ ಅವರ?
ಅಯ್ಯೋ.
ಹಲೋ,
ಹಲೋ ಹಲೋ,
ನಿಮ್ ಹೆಸರು ಹೇಳಿ ಫಸ್ಟ್.
ಸಾಕು, ನಿಂಗೆ ಗೊತ್ತಿದ್ರು ಏನೋ ಕೇಳ್ತಿಲ್ಲ ನೀನು. ನನ್ನ ವಾಯ್ಸಲ್ಲಿ ಕಂಡಿಡ್ದಿದ್ದಿ ತಾನೇ ನೀನು.
ನಾನು ಹೇಳ್ತಾ ಇದೀನಿ ತಾನೆ, ನನ್ಗೆ ಈ ತರ ಹೋಗೋ ಬಾರೋ ಅಂತ ಅನ್ನೋರು ಯಾರು ಇಲ್ವೇ ಇಲ್ಲ. ಹೋಗೋ ಬಾರೋ ಅಂತ ಅವ್ರನ್ನ ನಾನು ಮಾತಾಡ್ಸೋದು ಇಲ್ಲ.
ಮಂಜು
ಅದು ಹುಡುಗಿರಲ್ಲಿ ನನಗೆಲ್ಲರೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿಸ್ತಾರೆ. ಆ ತರ ಎಲ್ಲ ನಾನು ಯಾರನ್ನೂ ಇಟ್ಕೊಂಡು ಇಲ್ಲ, ನನ್ಗೆ ಈ ತರ ಯಾರು ಪರಿಚಯನೂ ಇಲ್ಲ. ಸುಮ್ನೆ ಕಾಲ್ ಮಾಡಬೇಡಿ, ಸರಿನಾ?
ಮಂಜು, ನಾನು ನಿನ್ನ ಡೈರೆಕ್ಟಾಗಿ ನೋಡಬೇಕು, ಸಿಗ್ತೀಯಾ?
ಯಾರು ಕೊಟ್ಟಿದ್ದು ನಿಮ್ಗೆ ನಂಬರು?
ಅದು ಬಿಡು, ನಂಗೆ ನಿನ್ನ ಡೈರೆಕ್ಟಾಗಿ ನೋಡ್ಬೇಕು, ಸಿಗ್ತೀಯಾ? ಹಾಂ, ಹಲೋ, ಡೈರೆಕ್ಟಾಗಿ ಸಿಗಬೇಕು,
ಏನಂದಿದ್ದು? ಯಾರು ಹೇಳಿ ನೀವು? ನನಗೆ ಹೆಸರು ಹೇಳ್ತಾ ಇಲ್ಲ, ಯಾರು ನೀವು ಅಂತ ಗೊತ್ತಿಲ್ಲ ನನಗೆ. ಸುಮ್ನೆ ಆಟ ಆಡಿಸ್ತಾ ಇದ್ದೀರಾ ಅಂತ ಅನ್ಸ್ತಾ ಇದೆ. ಹೆಸರು ಹೇಳ್ತಾ ಇಲ್ಲ, ಏನಕ್ಕೆ ಹೆಸರು ಹೇಳ್ತಿಲ್ಲ?
ಯಾಕಂದರೆ ನಿಂಗೆ ಗೊತ್ತು, ನಿನ್ನ ವಾಯ್ಸಲ್ಲೇ ಕಂಡುಹಿಡ್ದಿದ್ಯಾ,
ವಾಯ್ಸ್ ಅಲ್ಲಿ
ಕಂಡುಹಿಡ್ದಿದ್ದ ತಾನೇ.
ನಾನ್ ಈ ತರ ವಾಯ್ಸ್ ನಾನು ಎಲ್ಲೂ ಕೇಳೇ ಇಲ್ಲ. ಈ ತರ ರ್ಯಾಶ್ ಆಗಿ ನನ್ನ ಹತ್ರ ಯಾರು ಮಾತಾಡೋದು ಇಲ್ಲ.
ನೀನೊಂದ್ಸಲಿ ಸಿಗು ಮಂಜು, ನೀನೊಂದ್ಸಲಿ ನಂಗೆ ಸಿಗು,
ಆ
ಒಂದ್ಸಲಿ ಸಿಗು ನನಗೆ.
ನಾನ್ ಸಿಗ್ಬೇಕಾ?
ನೀನು ಸಿಗಲೇಬೇಕು.
ಸುಮ್ನೆ ತಲೆ ಕೆಡಿಸ್ಬೇಡಿ. ಸುಮ್ನೆ ಯಾರಂತಾನೆ ಗೊತ್ತಿಲ್ಲ, ಹೆಂಗ್ರಿ ಸಿಗಕ್ಕಾಗುತ್ತೆ?
ನಾನೇ ನಿನ್ನ ಹತ್ರ ಇರು, ನಾನೇ ನಿನ್ನ ಹತ್ರ ಮದುವೆ ಆಗು ಅಂತ ಏನು ಕೇಳ್ತಾ ಇಲ್ಲ, ಕೇಳಿಲಿ, ಮದುವೆ ಆಗು ಅಂತ ಕೇಳ್ತಿಲ್ಲ.
ನಾನು ಸ್ವಲ್ಪ ಮಾಡ್ತೀನಿ ರೀ.
ಮುಂಚೆ ಥರ ನನಗೆ ಏನು ಆ್ಯಟಿಟ್ಯೂಡ್ ಕೂಡ ಇಲ್ಲ ನಿನ್ನ ಹತ್ರ. ನಿಂಗೆ ಎಷ್ಟು ಜನ ಎಕ್ಸ್ ಇದ್ದಾರೆ? ಹಾಂ, ಎಷ್ಟು ಜನ ಎಕ್ಸ್ ಇದ್ದಾರೆ ನಿಂಗೆ?
ಆ ಕಟ್ ಕಟ್ ಕೇಳಿಸ್ತಿದೆ ನಿಮ್ ವಾಯ್ಸು, ಬ್ರೇಕ್ ಆಗ್ತಿದೆ.
ಎಷ್ಟು ಜನ ಎಕ್ಸ್ ಇದ್ದಾರೆ ನಿಂಗೆ?
ಎಷ್ಟು ಜನ?
ಎಕ್ಸ್ ಗರ್ಲ್ ಫ್ರೆಂಡ್ಸ್ ಇದ್ದಾರೆ.
ನನ್ಗೆ ಇದುವರೆಗೂ ಗರ್ಲ್ ಫ್ರೆಂಡೇ ಇಲ್ಲ. ನಾನು ಯಾರನ್ನೂ ಗರ್ಲ್ ಫ್ರೆಂಡ್ ಮಾಡ್ಕೊಂಡು ಇಲ್ಲ.
ಸಾಕು ಸಾಕು ಬಿಡು, ನಿಂಗೆ ಗೊತ್ತು ನಾನು ಯಾರು ಅಂತ.
ನೀವ್ ಯಾರಂತ ಪ್ರಾಮಿಸ್ ನನಗ್ ಗೊತ್ತಿಲ್ಲ. ಸುಮ್ನೆ ತಲೆ ಕೆಡಿಸ್ಬೇಡಿ. ನಾನು ಹೊರಗಡೆ ಇದ್ದೀನಿ, ಒಂದ್ work ಮೇಲೆ ಬಂದಿದ್ದೀನಿ, ತಲೆ ಕೆಡಿಸ್ಬೇಡಿ, ಸರಿನಾ?
ನಿನ್ನ ಅಕೌಂಟ್ನ ಹ್ಯಾಕ್ ಮಾಡಿದ್ದು ಯಾರು ಅಂತ ನಿಂಗೆ ಗೊತ್ತಾ? ನಾನೇ ಹ್ಯಾಕ್ ಮಾಡಿದ್ದು. ನಂಗೆ ಒಂದ್ಸರಿ ಸಿಗು ನೀನು.
ಯಾರ್ರಿ ನೀವು? ಕರೆಕ್ಟ್ ಆಗಿ ಹೇಳಿ.
ನಿಂಗೆ ಗೊತ್ತಿದ್ದು ನೀನೇನೋ ಕೇಳ್ತಿಲ್ಲ, ನಿಂಗೆ ಗೊತ್ತು ತಾನೆ ನಾನು ಯಾರು ಅಂತ.
ಹಲೋ,
ನನ್ನ ಹತ್ರ ಸುಮ್ಮನೆ ಆಟ ಆಡಬೇಡ.
ಆ ನಾನೇನ್ ಆಟ ಆಡ್ತಾ ಇದ್ದೀನಿ?
ಮತ್ತೆ ಗೊತ್ತಿದ್ರು ಯಾರು ಯಾರು ಅಂತ ಕೇಳ್ತಿದ್ಯಾ ನೀನು?
ಕಾಲ್ ಮಾಡ್ಬಿಟ್ಟು ನನ್ನ ನಂಬರ್ಗೆ ನೀವು ತಾನೇ ಆಟ ಆಡ್ತಾ ಇರೋದು.
ನಾನು ಇವತ್ತು ಹೆಂಗೋ ನಿನ್ನ ನಂಬರ್ನ ಕಲೆಕ್ಟ್ ಮಾಡಿದೆ, ಗೊತ್ತಾಯ್ತಾ?
ಸುಮ್ನೆ ಇಡಿ ಫೋನು. ನಾನು ಹೊರಗಡೆ ಇಲ್ಲಿ work ಮೇಲೆ ಬಂದಿದ್ದೀನಿ ಅಂತ ಹೇಳ್ತಿದ್ದೀನಿ ತಾನೆ.
ಆಯಿತು, ನಾನು ಕಟ್ ಮಾಡ್ತೀನಿ,
ನಿಮ್ ಹೆಸರು ಹೇಳಂಗಿದ್ರೆ ಹೇಳಿ, ಹೆಸರಲ್ಲಿ ಕಂಡಿಡಿಬೋದು, ವಾಯ್ಸಲ್ಲೆಲ್ಲ ಕಂಡಿಡಿಯಕ್ ಬರಲ್ಲ ನನಗೆ ಫೋನಲ್ಲಿ.
ನಂಗೆ ಸಿಗ್ಲೇಬೇಕು ನೀನು ಇವತ್ತು.
ಆ
ಕಟ್ ಮಾಡ್ತೀನಿ ಕಾಲ್ನ, ಬಟ್ ನೀನು ನಂಗೆ ಸಿಗ್ಲೇಬೇಕು ಇವತ್ತು.
ಇವತ್ತ
ಹೌದು.
ಯಾರ್ಯಾರಿಗೂ ನನಗ್ ಸಿಗಕ್ಕಾಗಲ್ಲ, ನನಗೂ ಪರ್ಸನಲ್ ಕೆಲ್ಸಗಳನ್ನೋದಿರುತ್ತೆ.
ಸರಿ, ನೀನು ಸನುನ ಲವ್ ಮಾಡ್ತಿದ್ದೀಯಾ?
ಆ
ಸಣ್ಣನ ಲವ್ ಮಾಡ್ತಿದ್ಯಾ ನೀನು?
ನೀವ್ ಏನಕ್ಕೆ ನಿಮ್ಗೆ ಹೇಳ್ಕೋಬೇಕು?
ಗಾಯ್ಸ್, ಮ್ಯೂಟ್ ಮಾಡಿದೆ. ಅಪ್ಪ, ನಂಗೆ ಆಯ್ತಾರೆ ಇಲ್ಲ. ಅಯ್ಯೋ ದೇವ್ರೆ, ನಗು ಬರ್ತೈತೆ ತುಂಬ. ಅಯ್ಯೋ, ಇರಿ, ಮ್ಯೂಟ್ ತೆಗಿತೀನಿ.
ಸ್ವಲ್ಪ ಇಡ್ತೀರಾ ಫೋನ್ನ? ಸುಮ್ನೆ ನನಗೆ ಇದ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತದೆ. ಯಾವ ಚಾನಲ್ ಇಂದ ಹೇಳಿ ಕಾಲ್ ಮಾಡಿರೋದು?
ನಾನು ಯಾವ ಚಾನಲಿಂದಲೂ ಕಾಲ್ ಮಾಡ್ತಿಲ್ಲ.
ನನ್ನ ಪ್ರಕಾರ ಯಾವ್ದೋ ಯೂಟ್ಯೂಬ್ ಚಾನಲ್ ಇಲ್ಲ ಇನ್ಸ್ಟಾಗ್ರಾಮ್ ಇಂದ ಕಾಲ್ ಮಾಡಿರ್ಬೋದು.
ಇಲ್ಲ, ನೀನು
ದಿನಕ್ಕೆ ಈ ತರ ನಾಲ್ಕೈದು ಕಾಲ್ ಬರ್ತಾ ಇರುತ್ತೆ.
ಬಿಡು, ನೀನು ಸಣ್ಣನ ಲವ್ ಮಾಡ್ತಿದ್ಯಾ ಅಂತ ನಂಗೆ ಗೊತ್ತು.
ನನ್ನ ನಂಬರ್ ಯಾರು ಕೊಟ್ಟಿದ್ದು ನಿಮ್ಗೆ?
ನಾನು ಅದು ಹೆಂಗಾದ್ರೂ ಕಲೆಕ್ಟ್ ಮಾಡಿದೆ. ನೀನು ಸಣ್ಣನ ಲವ್ ಮಾಡ್ತಿದ್ಯಾ ಅಂತ ನಂಗೆ ಗೊತ್ತು.
ಏನು?
ನೀನು ಸಣ್ಣನ ಲವ್ ಮಾಡ್ತಿದ್ಯಾ ಅಂತ ಗೊತ್ತು.
ಅಯ್ಯೋ, ಅದು ಗೊತ್ತಿದ್ರೆ ನಾನ್ ಹೇಳಿ.
ನನಗೇನು ಅವಳ ನಂಬರ್ ಕಲೆಕ್ಟ್ ಮಾಡೋದೇನು ದೊಡ್ಡ ದೊಡ್ಡ ವಿಷಯ ಏನಲ್ಲ. ಇವಾಗ ಇವಾಗ ಸಿಗುತ್ತೆ ನಂಗೆ ಅವಳ ನಂಬರ್.
ಅಯ್ಯೋ, ಅವ್ರ ನಂಬರ್ ಆದ್ರೂ ಸಿಗ್ಲಿ, ನನಗೇನು? ಅವ್ರಿಗೆ ನೀವ್ ಏನಾದ್ರೂ ಹೇಳ್ಕೊಳ್ಳಿ, ನನಗೇನು? ನನಗೂ ನಿಮ್ಗೂ ಪರಿಚಯ ಇಲ್ಲ ಅಂತ ಯಾವ ಚಾನಲ್ ಇಂದ ಕಾಲ್ ಮಾಡಿದಿರ ಅದ್ ಹೇಳಿ ನೀವು?
ನೀನು ಹೆಂಗೆ ಹೇಳ್ತೀಯ ನಂಗೂ ನಿಂಗೆ ಪರಿಚಯ ಇಲ್ಲ ಅಂತ? ಹಾಂ
ನನಗ ಆತರ ಈ ತರ ರೆಸ್ಪೆಕ್ಟ್ ಕೊಡದೆ ಮಾತಾಡದಿರೋ ಹುಡುಗಿರೇ ಪರಿಚಯ ಇಲ್ಲ. ನನ್ ಪರಿಚಯ ಅಂತವ್ರನ್ನ ಮಾಡ್ಕೊಳ್ಳೋದು ಇಲ್ಲ,
ಸರಿ, ನಿಂಗೆ ನಾನು ಯಾರು ಅಂತ ಗೊತ್ತಾಗ್ಬೇಕಲ್ವಾ?
ಗೊತ್ತಾಯ್ತಾ?
ನಿಂಗೆ ನಾನು ಯಾರು ಅಂತ ಗೊತ್ತಾಗ್ಬೇಕಲ್ವಾ?
ನಾನು ಇಷ್ಟು ಕ್ಲೋಸ್ ಆಗಿ ಯಾರ ಹತ್ರನೂ ಇಲ್ವೂ ಇಲ್ಲ. ನಿಮ್ ಹತ್ರ ಮಾತಾಡ್ ಟೈಮ್ ಕೊಡ್ತಾ ಇದೀನಿ ಅಂತ ಅಂದ್ರೆ ಇಷ್ಟು ಟೈಮ್ ನಾನು ಯಾರಿಗೂ ಕೊಡೋದು ಇಲ್ಲ.
ಮಂಜು, ಮಂಜು, ನಿಂಗೆ ನಾನು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಸರಿ, ಇಲ್ಲಿ ಸಿಗ್ಬೇಡ.
ನನ್ನ ಮಂಜು ಅಂತ ಹಿಡಿದು ಯಾರು ಕರೆಯೋದು ಇಲ್ಲ.
ಒನ್ ಡೇ ನಾವೆಲ್ಲಾದ್ರೂ ಲಾಂಗ್ ಹೋಗೋಣ, ಲಾಂಗ್ ರೈಡ್ ಹೋಗೋಣ, ಸಿಗ್ತೀಯಾ?
ಪಕ್ಕ ಇದು ಯಾರೋ ಆಟ ಆಡಿಸ್ತಾ ಇರೋದು. ಯಾರಿದು?
ಲಾಂಗ್ ರೈಡ್ ಹೋಗೋಣ, ಸಿಗ್ತೀಯಾ ಅಂದಿದ್ದು.
ಹಲೋ, ಆ
ನಿಂಗೆ ಅವಾಗ ಗೊತ್ತಾಗುತ್ತೆ ನಾನು ಯಾರು ಅಂತ.
ಲಾಂಗ್ ಡ್ರೈವ್?
ಹಾಂ, ಒಂದೇ ಒಂದು ದಿವಸ ಸಿಗು,
ಪಕ್ಕ ಇದು ಯಾರು ಆಟ ಆಡಿಸ್ತಾ ಇರೋದು. ನಾನು ಈ ತರ ಲಾಂಗ್ ಡ್ರೈವ್ ಹೋಗ್ತೀರಿ ಅಂತ ಯಾರು ಹೇಳು ಇಲ್ಲ.
ಒಂದೇ ಒಂದು ದಿವಸ ಸಿಗು,
ನಾನು ಯಾರು ನನ್ನ ಹತ್ರ ಈ ತರ ಕೇಳೋ ತರ ನಾನು ಇಟ್ಕೊಂಡು ಇಲ್ಲ.
ಅಟ್ಲೀಸ್ಟ್ ಒಂದೇ ಒಂದು ದಿವಸ ಸಿಗು.
ಯಾರಿದು ಕರೆಕ್ಟ್ ಆಗಿ ಹೇಳಿ. ಹಲೋ,
ನಿನ್ನ ಹತ್ರನೇ ಒಂದು ದಿವಸ ಸಿಗು, ಒಂದು ದಿವಸ ಸಿಗು, ಗೊತ್ತಾಗುತ್ತೆ.
ಹಾ, ಏಯ್, ಸುಮ್ನೆ ನಂಗೆ ತಲೆ ಕೆಡಿಸ್ಬೇಡ್ರಿ. ಇರಿ ಒಂದ್ ನಿಮಿಷ, ನನ್ ಕೆಲ್ಸ ಐತೆ ಇಲ್ಲಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಬಿಡಿ.
ಆಮೇಲೆ ಬೇಡ, ನನ್ನ ಹತ್ರ ಇವಾಗಲೇ ಮಾತಾಡು ನೀನು. ಅಯ್ಯೋ, ಕಟ್ ಮಾಡಿಬಿಟ್ರು. ಅಯ್ಯೋ, ಅವ್ರ ತಲೆ ಕೆಟ್ಟೋಗಿದೆ ಅನ್ಸುತ್ತೆ. ಯಾರು ಯಾರು ಅಂತ ಟೆನ್ಷನಲ್ಲಿದ್ದಾರೆ ಅನ್ಸುತ್ತೆ. ಯಪ್ಪ, ನಂಗಂತೂ ಆಗ್ತಿಲ್ಲ. ನಾನು ನಗುನ ಕಂಟ್ರೋಲ್ ಮಾಡ್ತಿದ್ದೀನಿ ಯಪ್ಪ. ಇರಿ ಇರಿ ಗಾಯ್ಸ್, ಇನ್ನೊಂದ್ಸಾರಿ ಮಾಡ್ತೀನಿ, ಕಾಲ್ ಮಾಡ್ತೀನಿ. ಹಲೋ,
ಬೇರೆ ಬೇರೆ ನಂಬರ್ ಇಂದ ಕಾಲ್ ಮಾಡಿ ಇರಿಟೇಟ್ ಮಾಡ್ಬೇಡಿ ನನಗೆ.
ಯಾಕೋ ಕಟ್ ಮಾಡಿದೆ ಕಾಲ್ನ?
ಆವಾಗ್ಲಿಂದ ನೋಡ್ತಾನೆ ಇದೀನಿ. ಆ ನಂಬರ್ ಬ್ಲಾಕ್ ಮಾಡ್ದೆ ತಾನೆ, ಮತ್ತೆ ಏನೋ ಕಾಲ್ ಮಾಡಿದೀರಾ ಬೇರೆ ನಂಬರ್ ಇಂದ? ಯಾರು ಹೇಳಿ ನೀವು?
ಯಾಕೆ ಕಟ್ ಮಾಡಿದೆ ಕಾಲ್ನ?
ಏನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ? ಏನ್ ಸಿಗ್ಲೇಬೇಕು ಅಂತ? ವಿಧಾನಸೌಧ ಹತ್ರನೇ ಇರ್ತೀನಿ, ಬಂದ್ ಕಾಲ್ ಮಾಡಿ ನನ್ಗೆ. ಬನ್ನಿ ವಿಧಾನಸೌಧ ಹತ್ರ, ಅಲ್ಲೇ ಇರೋದಲ್ವಾ ನಮ್ಮ ಆಫೀಸು, ಅದು ನಿಮ್ಗೆ ಗೊತ್ತಲ್ವಾ? ಎಲ್ಲ ಕಂಡಿಡ್ಕೋತೀರಾ ಅಲ್ವಾ? ಹಂಗೆ ನನ್ನ ಕಂಡಿಡೀರಿ, ಬಂದು ಎದುರುಗಡೆ ಬನ್ನಿ ಆಯ್ತು.
Munnu.
Hello.
Munnu, ಬರ್ತೀನಿ ಇವಾಗ ವಿಧಾನಸೌಧ ಹತ್ರ. ಬರ್ಲಾ?
ಆ ಯಪ್ಪಾ,
ಬರ್ತೀನಿ ಬರ್ತೀನಿ, ಅಲ್ಲೇ ಇರಿ, ವಿಧಾನಸೌಧ ಹತ್ರ ಇರಿ, ನಾನು ಬರ್ತೀನಿ.
ಸಣ್ಣ ನಿಮ್ದ ವಾಯ್ಸು.
ಹಾ.
ಯಪ್ಪಾ, ನಿಜವಾಗ್ಲು ನನಗೆ ಹೊರಗಡೆ ಇದೀನಿ ಪಬ್ಲಿಕ್ ಅಲ್ಲಿ, ಒಂದು ಸ್ವಲ್ಪ ನೀವು ಅಂತ ಅನ್ಸ್ಲೇ ಇಲ್ಲ.
ಏನು? ಮತ್ತೆ ಹೆಂಗೆ ರಿವೆಂಜು?
ಯಪ್ಪಾ, ನಿಜ ನನಗೆ ನಂಬಕ್ಕೆ ಆಯ್ತಾ ಇಲ್ಲ.
ಎವೆ ಮೊನ್ನೆ Prank ಆದ್ರು.
ನಾನು ಯಾವ್ದೋ ಬೇರೆ ಚಾನಲ್ ಅವ್ರು ಕಾಲ್ ಮಾಡಿದಾರೆ, ಇನ್ಸ್ಟಾಗ್ರಾಮ್ ಅವ್ರು ಕಾಲ್ ಮಾಡಿದಾರೆ ಬೇರೆಯವರು ಅಂತ ಅನ್ಕೊಂಡೆ. ಅವ್ರು ಹೆಂಗಾದ್ರೂ ನಂಬರ್ ಕಲೆಕ್ಟ್ ಮಾಡ್ಬಿಟ್ಟು ಕಾಲ್ ಮಾಡ್ಬಿಡ್ತಾರಲ್ಲ Prank ಮಾಡಕ್ಕೆ, ಆ ತರ ಮಾಡ್ತಾವ್ರೆ ಅಂತ ಅನ್ಕೊಂಡೆ.
ಹ್ಮ್.
ನೀವೇ ಅಂತ 1% ನನಗೆ ಅನ್ಸಿಲ್ಲ. ಹೆಂಗ್ ಮಾತಾಡಿದ್ರಿ ಈ ತರ ವಾಯ್ಸ್ ಚೇಂಜ್ ಮಾಡ್ಕೊಂಡು, ಅದು ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್.
ಟವಲ್ ಹಿಡ್ಕೊಂಡು,
ನೀವ್ ಈ ತರ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಮಾತಾಡೋದೇ ಇಲ್ಲ.
ಏ ಬಾಯಿಗೆ ಟವಲ್ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ ಮುನು.
ಅಯ್ಯಪ್ಪ, ಆದ್ರೂ ಸ್ವಲ್ಪನಾದ್ರೂ ಗೊತ್ತಾಗ್ಬೇಕಾಗಿತ್ತು ನನಗೆ. ಈ ಪಬ್ಲಿಕ್ ಸೌಂಡ್ ಅಲ್ಲಿ ಗೊತ್ತಾಯ್ತಾನೆ ಇಲ್ಲ
ಹೆಂಗೆ ಸಣ್ಣ ಅಂದ್ರೆ? ಹಾ.
ನಿಮ್ ವಾಯ್ಸ್ ಅಂತ ಗೊತ್ತಾಗಿಲ್ಲ. ನಾನೇನಾದ್ರೂ ಮನೇಲಿ ಇದ್ದಿದ್ರೆ ಇಲ್ಲ ಆಫೀಸಲ್ಲಿ ಇದ್ದಿದ್ರು ಅಟ್ಲೀಸ್ಟ್ ಕಂಡು ಹಿಡಿದು ಬಿಡ್ತಾ ಇದ್ದೆ.
ಹೌದಾ?
ನಾನು ಇಲ್ಲಿ ಹೊರಗಡೆ ಬಂದಿದ್ದೆ ಐಟಮ್ಸ್ ತಗೊಳ್ಳೋಣ ಅಂತ, ಸ್ವಲ್ಪ ಐಟಮ್ಸ್ ತಗೋಬೇಕಾಗಿತ್ತು.
ಅಲ್ಲ ಮುನು, ನನ್ನ ವಾಯ್ಸು, ಅಯ್ಯೋ ನನ್ನ ವಾಯ್ಸು ಕಂಡುಹಿಡಿಲಿಕ್ಕೆ ಆಗಲ್ಲ ಅಲ್ವಾ ನಿಮಗೆ ವಾಯ್ಸ್ ಚೇಂಜ್ ಮಾಡಿದ್ರೆ?
ಆ ನೋಡಿ, ಇವಾಗ ಈ ತರ ಮಾತಾಡಿದ್ರಲ್ವಾ, ಕಂಡಿಡಿಲಿಕ್ ಆಗಿಲ್ಲ ಹಂಗೆ ಹಿಂಗೆ, ಆ ತರ ಮಾತಾಡಿದ್ರು ಅಟ್ಲೀಸ್ಟ್ ಕಂಡಿಡಿತಾ ಇದ್ದೆ. ನೀವು ಫುಲ್ಲು ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಅಲ್ಲೇ ಮಾತಾಡಿದ್ರ ಯಾರಿದು ಇಷ್ಟೊಂದ್ ರ್ಯಾಶ್ ಆಗಿ ಮಾತಾಡ್ತಾರಲ್ಲ ಅಂತ ಅನ್ಕೊಂಡೆ.
ನಂಗ್ ನಗು ಬರ್ತಾ ಇದೆ, ಹೆವಿ control.
ಆಮೇಲೆ ಗೊತ್ತಾಯ್ತು ಯಾವ್ದೋ ಚಾನಲ್ ಇಂದ Prank ಮಾಡ್ತಾರೆ ಅಂತ.
ಹಾ,
ನೋಡಿದ್ರೆ ನಮ್ ಚಾನಲ್ ಇಂದ ನಮ್ಗೆ Prank ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ.
ನಂಗೆ ಕಂಟ್ರೋಲ್ ಆಗ್ತಿರ್ಲಿಲ್ಲ ನಿಮ್ಮ ಹತ್ರ ಮಾತಾಡ್ಬೇಕಾದ್ ನಗು.
ನಾನ್ ನಿಮ್ ಎದುರುಗಡೆ ಇರ್ಬೇಕಾದ್ರೆ ಯಾವಾಗ್ಲೂ ಇದಾಗಿರ್ತಿದ್ದೆ, ಅಂದ್ರೆ Prank ಮಾಡ್ಬಿಡ್ತೀರಾ, ಇವಾಗ Prank ಮಾಡ್ತೀರಾ, ಇವಾಗ Prank ಮಾಡ್ತೀರಾ ಅಂತ,
ಕಾಲಲ್ಲಿ ಮಾಡ್ತೀನಂತ ಅನ್ಕೊಂಡೇ ಇರ್ಲಿಲ್ಲ ಅಲ್ವಾ?
ಕಾಲಲ್ಲಿ ಮಾಡ್ತೀರಾ ಅಂತ ಅನ್ಕೊಂಡಿರಲಿಲ್ಲ. ನೀವಾದ್ರೆ ಆಫೀಸಲ್ಲಿ ಇರ್ತೀರಾ, work ಅಲ್ಲಿ ಇರ್ತೀರಾ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್.
ಹಿಲ್ಟನ್ ಅಲ್ಲಿ, ಅಂದ್ರೆ ಹಿಲ್ಟನ್ ಅಲ್ಲಿ ಇದ್ದಿದ್ರು ಅಟ್ಲೀಸ್ಟ್ ನನಗೆ ಗೊತ್ತಾಗ್ತಿತ್ತೋ ಏನೋ, ಇಲ್ಲ ನಾನ್ ಆಫೀಸಲ್ಲಿ ಇದ್ದಿದ್ರು ಗೊತ್ತಾಗ್ತಿತ್ತೋ ಏನೋ.
ಹೆಂಗೆ
ಬಟ್ ನೀವ್ ಫ್ರೀ ಆಗ್ಬಿಟ್ಟು ಮಾಡಿದಿರಲ್ವಾ, ಕಾಲಲ್ಲೆಲ್ಲ ಮಾತಾಡಲ್ಲ ಇಷ್ಟೊತ್ತು ಅಂತ ಅನ್ಕೊಂಡಿದ್ದೆ ನಾನು.
ಹೆಂಗೆ ಹೆಂಗೆ ನಾವು
ಸ್ವಲ್ಪನೂ ತಿಂಕು ಬಂದಿಲ್ಲ ನೀವು ಕಾಲ್ ಮಾಡಿದೀರಾ ಅಂತ.
ಅದೇ ನೀವು ನಂಗೆ Prank ಮಾಡಿದ್ದೀರಲ್ವಾ, ಅದಕ್ಕೆ ರಿವೆಂಜ್ ತೆಗ್ದಿದ್ದು.
ಆ ನಾನು ಬೇರೆ ತರ ರಿವೆಂಜ್ ತೀರ್ಸ್ಕೋತೀನಿ
ಹೌದಾ? ನೋಡೋಣ.
ನೋಡಿ, ಪಕ್ಕ ಪಕ್ಕ ತೀರ್ಸ್ಕೋತೀನಿ.
ಏನಾದ್ರೂ ಹೇಳಿ ನಿಮ್ ಫ್ಯಾನ್ಸಿಗೆ.
ವ್ಲಾಗ್ ಮಾಡ್ತಿದ್ದೀರಾ
ಹಾ, voice record voice record voice voice record ಮಾಡ್ತಾ ಇದ್ದೀನಿ.
ಅಂದ್ರೆ voice record vlog?
ಅಯ್ಯೋ ಮಂಜು ಮಂಜು ಅಂತಿದ್ದೀನಿ ನಾನು. ಫಸ್ಟ್ ಟೈಮ್ ನಿಮ್ಮನ್ನು ಇರ್ರೆಸ್ಪೆಕ್ಟ್ ಆಗಿ ಕರೆದಿದ್ದು.
ನನಗೆ ಅದಕ್ಕೆ ನಾನು ಈ ತರ ಯಾರು ಕರೆಯೋದು ಇಲ್ಲ ಅಂತ ಹೇಳ್ತಿದ್ದೀನಿ. ನನಗೆ ಗೊತ್ತಿರೋ ಪರಿಚಯ ಇರೋರು ನನಗೆ ಯಾರು ಆತರ ಮಂಜು ಹಾಗೆ ಹಿಂಗೆ ಅಂತ ಕರಿಯಲ್ಲ.
ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡೆ ಮೂನು.
ನನಗೆ ಅದೇ ಡೌಟ್ ಆಗಿದ್ದು, ಇದು ಪಕ್ಕ ನನಗ್ ಗೊತ್ತಿಲ್ಲದೆ ಇರೋರೇ ಮಾಡ್ತಿರೋದು ಅಂತ ಅನ್ಕೊಂಡೆ ನಾನು.
ಬಟ್ ನಾನು ಅಂತ ಗೊತ್ತೇ ಇರಲಿಲ್ಲ ಅಲ್ವಾ?
ಗೊತ್ತೇ ಆಗಿಲ್ಲ. ಯಪ್ಪ, ಸರಿ ಸರಿ ಆಯ್ತು, ನಾನು ಸ್ವಲ್ಪ ಬಿಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ, ಬಾಯ್ ಬಾಯ್.
ಹ್ಞೂ, ಸರಿ ಆಯಿತು, ಬಾಯ್.
ಹಾ ಗಾಯ್ಸ್, ನೋಡಿ ಗಾಯ್ಸ್, ನಾನು ಅಂತೂ ಇಂತೂ Prank ಮಾಡ್ಬಿಟ್ರು. ನೆಕ್ಸ್ಟ್ ನಾನು ರಿವೆಂಜ್ ಬಿಡೋದಿಲ್ಲ, ಪಕ್ಕಾ ನೋಡ್ತಾ ಇರಿ.
ಹ್ಞೂ, ನೋಡೋಣ. ಓಕೆ, ಬಾಯ್ Munnu.
ಸರಿ ಸರಿ ಮಾ, ಬಾಯ್ ಬಾಯ್.
ಬಾಯ್. ಗಾಯ್ಸ್, ಮುನ್ನುನ ಇನ್ನೂ ಗೋಲಿಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಭಯ ಆಗ್ತಿತ್ತು ಎಲ್ಲಿ ನನ್ನ ವಾಯ್ಸ್ ಕಂಡುಹಿಡ್ದು ಬಿಡ್ತಾರೆ ಅಂತ. ಸೊ ಫೈನಲಾಗಿ ಅವ್ರನ್ನ Prank ಮಾಡಿಬಿಟ್ಟೆ. ನನಗಂತೂ ಫುಲ್ ಖುಷಿ ಆಗ್ತಿದೆ. ಸೊ ಗೈಸ್, ಅವರು work ಟೆನ್ಷನಲ್ಲಿ ಕೂಡ ಇದ್ದರು. ಅದೇ ಟೈಮ್ ನೋಡಿಕೊಂಡು ನಾನು ಕರೆಕ್ಟಾಗಿ ಕಾಲ್ ಮಾಡಿದೆ. ಅದರಿಂದ ನನ್ನ ವಾಯ್ಸ್ ಕಂಡುಹಿಡ್ದಿಲ್ಲ ಅಂತ ಅನಿಸುತ್ತೆ. ನಾನು 100% ಅಂದ್ಕೊಂಡಿದ್ದೆ ಗೈಸ್ ನನ್ನ ವಾಯ್ಸ್ ಕಂಡುಹಿಡಿತಾರೆ ಅಂತ. ಬಟ್ ಏನೇ ಆಗಲಿ, ನನ್ನ ವಾಯ್ಸ್ ಅಂತೂ ಕಂಡುಹಿಡ್ದೇ ಇಲ್ಲ. ಫುಲ್ ಖುಷಿ ಆಗ್ತಿದೆ. ನೆಕ್ಸ್ಟ್ ಅವ್ರು ಪ್ಲ್ಯಾನ್ ಮಾಡೇ ಮಾಡ್ತಾರೆ ಗೈಸ್ ನನಗೆ Prank ಮಾಡಲಿಕ್ಕೆ. ನಾನು ಸ್ವಲ್ಪ ಹುಷಾರಾಗಿರಬೇಕು. Okay okay guys, bye bye.